ತೆಗೆದುಕೊಂಡು ಹೋಗಿ ಕೊಟ್ಟು ಮರ್ಯಾದೆಯನ್ನು ಹೊಂದು. ನನಗೆ ನಿನ್ನ ಪಾದೋದಕ, ವಿಭೂತಿ, ರುದ್ರಾಕ್ಷಿ ಮೊದಲಾದ ಅಷ್ಟಾಭರಣಗಳ ಆ ಸೌಭಾಗ್ಯದ ಹೊರತು ಮತ್ತಾವುದನ್ನು ನಾನು ಸ್ಪರ್ಶಿಸಲಾರೆ. ಇವುಗಳನ್ನು ತೆಗೆದುಕೊಂಡು ಹೋಗು ಮಲ್ಲಯ್ಯ, ತೆಗೆದುಕೊಂಡು ಹೋಗು.
ಇವಳ ನಡತೆಯು ಲೋಕ ಆಶ್ಚರ್ಯವನ್ನೇ ಉಂಟು ಮಾಡುವುದು. ಶಿವಭಕ್ತಿಯ ಶಿಖರದಲ್ಲಿದ್ದ ಇವಳು ಇವುಗಳನ್ನು ತೆಗೆದುಕೊಂಡು ಹೋಗಿ ಏನು ಮಾಡುವಳು? ಇವುಗಳನ್ನು ನಾನೇ ಆಯ್ದುಕೊಂಡು ಹೋಗದೆ ಹೊರತು ನಿರ್ವಾಹವೇ ಇಲ್ಲ. ನಾನೇ ಆಯ್ದುಕೊಂಡು ಹೋಗುವನಾಗಲಿ.
ದೇವ್ರನ್ನ ಒಲಿಸ್ಕೊಂಡು ನನ್ನ ಹೆಂಡತಿಗೆ ನಾನು ಒಲಿಯುವುದಂದ್ರೆ ಏನ್ರಿ ಮರ ಇದು? ಛೇ ಛೇ, ಛೇ, ನನ್ನಂತ ಗಂಡ ಸಿಕ್ಕಿದ್ದ ಅಕ್ಕಿಗೆ ಪುಣ್ಯ, ನನ್ನ ಪುಣ್ಯನ ಹೌದ.
ಅಮ್ಮ, ನಿನ್ನ ಭಕ್ತಿ ಪ್ರಭಾವದಿಂದ ಈ ಹೊನ್ನು ರತ್ನಗಳು ಉದುರಿದವು. ಇದರಲ್ಲಿ ನನ್ನದೇನು ಮಹತ್ವವಿಲ್ಲ. ಇವುಗಳನ್ನು ತೆಗೆದುಕೊಂಡು ಹೋಗಿ ನನ್ನ ಸಂಕ್ ಈ ಬಡ ಜಂಗಮನು ಧನ್ಯನಾದನು. ಇವುಗಳನ್ನು ತೆಗೆದುಕೊಂಡು ಹೋಗಿ ನನ್ನ ಕಷ್ಟವನ್ನು ದೂರ ಮಾಡು. ಯಾ ಅದು ಇರಲಿ ಮಲ್ಲಮ್ಮ, ಯಾಕೆಂದರೆ ಇನ್ನ ಮೇಲೆ ನಿನ್ನ ಗುಡಿಸಲಿಗೆ ನಾನು ಬರುವಲ್ಲ.
ಯಾಕೆ ನನ್ನಪ್ಪ?
ಯಾಕೆಂದರೆ ನನಗೆ ಭಯವಾಗುತ್ತದೆ. ಒಲ್ಲೆನಮ್ಮ, ನಾನು ಒಲ್ಲೆ ಬರುವುದಿಲ್ಲ.
ವಿಕಲ್ಪವನ್ನು ನೆನೆಯಬೇಡ ನನ್ನಪ್ಪ, ವಿಕಲ್ಪವನ್ನು ನೆನೆಯಬೇಡ.
ಅಮ್ಮ, ನಿನ್ನ ಇಚ್ಛೆಯಂತೆ ನಡೆಯಬಹುದು. ಆದರೆ ನಿನ್ನ ಮನೆಯವರು ಸಾಮಾನ್ಯರಲ್ಲ. ನನ್ನ ಪ್ರೀತಿಯ ಶಿಶುವಾದ ನಿನ್ನಲ್ಲಿ, ನಿನ್ನ ಪ್ರೀತಿಯಾದ ತಂದೆ ನನ್ನಲ್ಲಿ ಇಲ್ಲ ದೋಷವನ್ನು ಕಲ್ಪಿಸಿ ನನ್ನ ನಿನ್ನ ಪ್ರಾಣ ತೆಗೆಯಬೇಕೆಂದು ಕಳಿಸಿದರೆ ಹೇಗಮ್ಮ? ಒಲ್ಲೆನಮ್ಮ, ನಾನು ಒಲ್ಲೆ, ಬರಬೇಡ ನಿನ್ನ ಗುಡಿಸಲಿಗೆ ಬರಬೇಡ.
ವಿಕಲ್ಪವನ್ನು ನೆನೆಯಬೇಡ ನನ್ನಪ್ಪ, ವಿಕಲ್ಪವನ್ನು ನೆನೆಯಬೇಡ.
ಅಲ್ಲ, ನಾ ಇಲ್ಲಿ ಬಂದಿದ್ದು ಇವ್ರಿಗೆ ಗೊತ್ತಾತ ಏನ? ಅದಕ್ಕ ಇವ್ರು ಒಂದ್ ನಮೂನಿ ಮಾತಾಡಕತ್ಯಾರ. ಎಲ್ಲಿ ಅಡಿಕೆ ಎಲ್ಲೋ ಮರ, ಇಲ್ಲೇ ಹಿಂದ್ ಮರ್ಯಾಕಿನ ತಡಿ.
ಸ್ವಾಮಿ, ವಿಕಲ್ಪವನ್ನು ನೆನೆಯಬೇಡ ನನ್ನಪ್ಪ.
ಅಕಸ್ಮಾತ್ ನಿನ್ನ ಗಂಡನೇ ಬಂದು ಈ ಗುಡಿಸಲ ಹಿಂದೆ ಮರೆಯಾಗಿ ನಿಂತುಕೊಂಡು ನನ್ನ ನಿನ್ನ ಪ್ರಾಣ ತೆಗೆದು ಬಿಟ್ಟರೆ ಹೇಗಮ್ಮ? ಒಲ್ಲೆನಮ್ಮ ಮಲ್ಲಮ್ಮ, ನಾನು ಒಲ್ಲೆ. ಅದೋ ಮಲ್ಲಮ್ಮ, ಅಲ್ಲಿ ಯಾರೋ ಬಂದಂತೆ ಕಾಣ್, ಅದು ಅಲ್ಲಿ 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 ನೋಡಿ ಅಲ್ಲಿ.
ಓಹೋ ಹೋ ಹೋ ಹೋ, ನಿಜವಾಗಿ ಇದು ಮಲ್ಲಿಕಾರ್ಜುನ ಸ್ವಾಮಿ ಹೌದು ಮಾರಾಯ. ಯಾ ಏನು ಮುತ್ತು ರತ್ನ ಏನಿದು? ಛೇ.
ಮಲ್ಲಯ್ಯನೇ, ಪಡಿಪಾತ್ರ ಯೋಗ್ಯನೇ, ನನ್ನ ಪದವನ್ನು ಪಂಕಜಗೊಳಿಸುವ ಪವಿತ್ರವನ್ನು ಗೊಳಿಸುವ ಪದ ಪಂಕಜನೇ, ನೀನೆಲ್ಲೇ ಮಾಯವಾದೆ ನನ್ನಪ್ಪ, ನೀನೆಲ್ಲೇ ಮಾಯವಾದೆ. ನನ್ನವರು ನಿನಗೆ ತಾಪವಿತ್ತರು ಎಂದು ನೀನು ಕಣ್ಮರೆಯಾದೀಯ. ನನ್ನ ಮನೆಯವರು ನನಗೂ ನಿನಗೂ ದೋಷಾರೋಪವನ್ನು ಹೊರಿಸುವರು ಎಂದು ನನ್ನ ಗುಡಿಸಲಿಗೆ ಬರುವುದಿಲ್ಲ ಎಂದು ಬಯಲಾಗಿ ಬಿಟ್ಟಿಯ. ನನ್ನವರ ಬಗ್ಗೆ ನೀನು ಕುಪಿತನಾಗಿದ್ದರು ನಿನ್ನ ಶಿಶುವಾದ ನನ್ನ ಸಲುವಾಗಿ ಆದರೂ ಬಾ ನನ್ನಪ್ಪ, ನನ್ನ ಸಲುವಾಗಿ ಆದರೂ ಬಾ.
ನೀನೆಲ್ಲಿ ಮಾಯವಾದ್ಯೋ ಮಲ್ಲಯ್ಯ, ಕಾಣದೆನಗೆ ಚಿನ್ಮಯ. ನೀನೆಲ್ಲಿ ಮಾಯವಾದ್ಯೋ ಮಲ್ಲಯ್ಯ, ಕಾಣದೆನಗೆ ಚಿನ್ಮಯ. ಅರಿಯದವಳು ತರುಣಿ ದೇವರ ದೇವ, ಅಪರಾಧವನು ಗೈದೇನೆ. ಅರಿಯದವಳು ತರುಣಿ ದೇವರ ದೇವ, ಅಪರಾಧವನು ಗೈದೇನೆ. ತರುಳೆಯು ಬಲ್ಲಳೆ ಹರಕೂರು ಚರ ಭಕ್ತಿ, ತರುಳೆಯು ಬಲ್ಲಳೆ ಹರಕೂರು ಚರ ಭಕ್ತಿ, ತಪ್ಪನ್ನು ಮನ್ನಿಸಯ್ಯ ಹೇ ಸ್ವಾಮಿ, ತಪ್ಪನ್ನು ಮನ್ನಿಸಯ್ಯ ಹೇ ಸ್ವಾಮಿ. ನೀನೆಲ್ಲಿ ಮಾಯವಾದ್ಯೋ ಮಲ್ಲಯ್ಯ, ಕಾಣದೆನಗೆ ಚಿನ್ಮಯ. ಮಲ್ಲಯ್ಯ, ಮಲ್ಲಯ್ಯ, ನನ್ನಯ್ಯ ಬಡವಿಯು ನಾ ಪಾಪಿಯು ದೇವ, ಅನ್ನ ತಂಗುಳ ನೀಡಿದೆ. ನನ್ನಯ್ಯ ಬಡವಿಯು ನಾ ಪಾಪಿಯು ದೇವ, ಅನ್ನ ತಂಗುಳ ನೀಡಿದೆ. ಕಣ್ಣನ್ನು ಕಿತ್ತಿಟ್ಟು ನಿನ್ನ ಪೂಜೆಯ ಗೈದ, ಕಣ್ಣನ್ನು ಕಿತ್ತಿಟ್ಟು ನಿನ್ನ ಪೂಜೆಯ ಗೈದ, ಕಣ್ಣಪ್ಪನಲ್ಲಿ ಕಣ್ಣಮ್ಮನಂಥವಳೇ ಅಜ್ಞಾನಿ, ನೀನೆ.